Hi hello friends, welcome back to my channel. ಬನ್ನಿ, ಇವತ್ತು karna serial ಬಗ್ಗೆ ನಿಮಗೋಸ್ಕರ ಒಂದು ಹೊಸ ಅಪ್ಡೇಟ್ನ ತಂದಿದ್ದೀವಿ. ಬನ್ನಿ, ಆ ಒಂದು ಮೇನ್ ಲೀಡ್ ರೋಲಲ್ಲಿ ಮಾಡ್ತಾ ಇರೋ ಹೀರೋ ಹೀರೋಯಿನ್ ಏನು ಹೇಳ್ತಾರೆ ನೋಡೋಣ, ಧಾರಾವಾಹಿ ಯಾಕೆ ಇನ್ನೂ ಪ್ರಸಾರ ಆಗಿಲ್ಲ ಅಂತ.
ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಇಲ್ಲಿದೆ ಉತ್ತರ. ಸೊ ತುಂಬಾ ಜನ ಕೇಳ್ತಾ ಇದ್ದೀರಾ, ಮೆಸೇಜಸ್ ಮಾಡ್ತಾ ಇದ್ದೀರಾ, 16ನೇ ತಾರೀಕು ಮಂಡೇ ಪ್ರಸಾರ ಆಗಬೇಕಿದ್ದ ಕರ್ಣ ಧಾರಾವಾಹಿ ಯಾಕೆ ಪ್ರಸಾರ ಆಗಲಿಲ್ಲ ಅಂತ. ಅದಕ್ಕೆ ಮೊದಲನೇದಾಗಿ ಇಡೀ ತಂಡದ ಪರವಾಗಿ ಕ್ಷಮೆ ಕೇಳ್ತೀನಿ. ಕಾರಣಾಂತರಗಳಿಂದ ಲಾಟ್ ಆಫ್ ಕಾಂಪ್ಲಿಕೇಶನ್ಸ್ ನಾವು ಬರೋದಕ್ಕೆ ಆಗಲಿಲ್ಲ. ಬಟ್ I promise, ರಾತ್ರಿ 8 ಗಂಟೆಗೆ ನಿಮ್ಮ ಜೀ ಕನ್ನಡದಲ್ಲಿ ನಾವೆಲ್ಲರೂ ನಿಮ್ಮನ್ನ ಮನರಂಜಿಸಕ್ಕೆ ಆದಷ್ಟು ಬೇಗ ಬರ್ತಾ ಇದೀವಿ. ಯಾವ ರೀತಿ ನಮ್ಮ ಮೇಲೆ ಪ್ರೀತಿ ಪ್ರೋತ್ಸಾಹ ತೋರಿಸಿದ್ರು ಅದನ್ನೇ ಕೂಡ ತೋರಿಸಿ ಅಂತ ಕೇಳ್ಕೊತಾ ಇದ್ದೀನಿ. And I am excited. ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಇಡೀ ತಂಡದ ಶ್ರಮ ಇದೆ ಈ ಒಂದು ಪ್ರಾಜೆಕ್ಟ್ ಅಲ್ಲಿ, ಅಂಡ್ ಅಷ್ಟೇ ಪ್ರೀತಿಯಿಂದ ಮಾಡಿರುವಂತ ಒಂದು ಪ್ರಾಜೆಕ್ಟ್. ಅಂಡ್ ಎಸ್, ನೀವೆಲ್ಲರೂ ಕೂಡ ತುಂಬಾ ಇಷ್ಟಪಡ್ತೀರಾ ಅಂತ ನನ್ನ ಅನಿಸಿಕೆ. And we will see you soon.
Hi hello ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕಿರಣ್ ರಾಜ್. ಇವತ್ತು 8 ಗಂಟೆಯಿಂದ ನಾನು ನಿಮ್ಮೆಲ್ಲರ ಮನೆಗೆ ಕರ್ಣನಾಗಿ ಬರಬೇಕಾಗಿತ್ತು, but because of some unfair reasons ಅದು ಇವತ್ತು ಆಗಿಲ್ಲ. So we all are extremely sorry to all the viewers. ನೀವು ಕೊಟ್ಟಿದ್ದಂಥ ರೆಸ್ಪಾನ್ಸ್, ನೀವು ತೋರಿಸಿದ ಪ್ರೀತಿ, ಅದನ್ನ ನೋಡಿ ನಾವು ಕೂಡ ಈ ಒಂದು ಬ್ಯೂಟಿಫುಲ್ ಪ್ರಾಜೆಕ್ಟ್ ನಿಮಗೆ ಪ್ರೆಸೆಂಟ್ ಮಾಡಬೇಕು ಅಂತ ಅಷ್ಟೇ ಎಕ್ಸೈಟ್ಮೆಂಟ್ ಇಂದ ಕಾಯ್ತಾ ಇದ್ವಿ. ಪ್ರತಿ ಕ್ಷಣ ಇದು ಯಾವಾಗ ಹೋಗುತ್ತೆ, ಯಾವಾಗ 16 ಬರುತ್ತೆ, ಯಾವಾಗ 8 ಗಂಟೆ ಆಗುತ್ತೆ, ಯಾವಾಗ ನೀವು ಫಸ್ಟ್ ಎಪಿಸೋಡ್ ನೋಡ್ತೀರಾ, ಆ ರೆಸ್ಪಾನ್ಸ್ ಹೇಗಿರುತ್ತೆ, ಅದನ್ನ ನೋಡೋಕೆ ನಾನು ಅಷ್ಟೇ ಕಾತ್ರದಿಂದ I was waiting a lot. ಒಂದು 2 ಇಯರ್ಸ್ ಆದಮೇಲೆ ನಿಮ್ಮ ಎಲ್ಲರ ಮುಂದೆ, ನಿಮ್ಮ ಎಲ್ಲರ ಮನೆಗೆ ಕರ್ಣನಾಗಿ ಬರೋದಕ್ಕೆ I was very excited. But ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ಪ್ರಕಾರ ಏನೋ ಲೀಗಲ್ ಕಾಂಪ್ಲಿಕೇಶನ್ಸ್ ಆಗಿದೆ. We are trying to come out of it. ಆದಷ್ಟು ಬೇಗ we will come. ತಡ ಆಗ್ಬೋದು, ಬಟ್ ಖಂಡಿತವಾಗ್ಲೂ ಬಂದೇ ಬರ್ತೀವಿ. All I want to ask you is for some more time and more support at this time. ಇದೇ ಟೈಮಲ್ಲಿ ಆಗಬಾರ್ದಾಗಿತ್ತು, ಬಟ್ ಪ್ರತಿಯೊಂದು ನಮ್ಮ ಕೈಲಿ ಇರಲ್ಲ. ಬಟ್ ನಂಗೆ ನಂಬಿಕೆ ಇದೆ, ಚಾನಲ್ ಆ ಒಂದು ವಿಷನ್ಗೆ, ಪ್ರೊಡ್ಯೂಸರ್ಸ್ ಕೋಟಿ ಖರ್ಚು ಮಾಡಿ ಒಂದು ಒಳ್ಳೆ ಪ್ರಾಡಕ್ಟ್ ಕೊಡಬೇಕು ಅನ್ನೋ ಡಿಟರ್ಮಿನೇಷನ್ಗೆ, ಅಷ್ಟು ಜನ ಆರ್ಟಿಸ್ಟ್ ಟೆಕ್ನಿಷಿಯನ್ಸ್ ಹಾಕಿರೋ ಎಫರ್ಟ್ಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. We deserve justice for Karna. So hope to see you all soon. Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು karna serial hero heroine ಮಾತುಕತೆ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೇನೇ ಸಬ್ಸ್ಕ್ರೈಬ್ ಮಾಡಿ. Thanks for watching.